ಅಧ್ಯಾಯ ಐವತ್ತೆಂಟು. ಆದ್ರೆ ಈಗ ನಿಜವಾಗಿಯೂ ಅವಳ ಮಾತ್ ಕೇಳಿ ಭಾರವಾದ ಮನಸ್ಸಿನಿಂದ ವಿಲವಿಲ ಒದ್ದಾಡ್ತಿದ್ದವನು ವರುಣ್. ಅವನಿಗೂ ತಾನಾಡಿದ ಮಾತು ಅವಳ ಮನಸ್ಸಿಗೆ ಅದೆಷ್ಟು ನೋವು ಕೊಟ್ಟಿದೆ ಅನ್ನುವುದು ಸ್ಪಷ್ಟವಾಗಿಯೇ ಅರಿವಾಗಿದೆ. ಅವನ ಕಣ್ಣಲ್ಲೂ ಕೂಡ ಕಣ್ಣೀರ್ ಜಮೆಯಾಗಿದೆ. ಆದ್ರೆ ಹುಡುಗ ಅಳ್ತಿಲ್ಲ ಅಷ್ಟೇ. ತಕ್ಷಣ ಅವಳ ಹತ್ರ ಹೋಗಿ ಅವಳ ಮುಂದೆ ಮುಖಕ್ಕೆ ಮುಖ ಕೊಟ್ಟು ನಿಂತವನು, ಪ್ಲೀಸ್ ಕಣೆ ವರ್ಷ, ಹಾಗೆಲ್ಲ ಹೇಳ್ಬೇಡ. ನನಗ್ ಗೊತ್ತು ನಾನಾಡಿದ ಮಾತಿನಿಂದ ನಿನ್ನ ಮನಸ್ಸಿಗೆ ಅದೆಷ್ಟು ನೋವಾಗಿದೆ ಅಂತ. ಆದ್ರೆ ಅದೆಲ್ಲ ನನ್ನ ತಪ್ಪು ಕಲ್ಪನೆಯಿಂದ ಆಗಿರೋದು ಅನ್ನೋ ಸತ್ಯ ಕೂಡ ನನಗ್ ಗೊತ್ತಾಗಿದೆ ವರ್ಷ. ನಾನಿಲ್ಲಿಗ್ ಬಂದಿರೋದು ಚುಚ್ಚು ಮಾತನ್ನ ಆಡಿ ನಿನ್ನ ಮನಸ್ಸಿಗೆ ನೋವು ಮಾಡೋದಿಕ್ಕೆ ಅಲ್ಲ. ಬದ್ಲಾಗಿ ನನ್ನಿಂದ ದೊಡ್ಡ ತಪ್ಪಾಗಿದೆ, ನನ್ನನ್ನ ಕ್ಷಮಿಸ್ಬಿಡು ಅಂತ ಕೇಳಿ ನಿನ್ನನ್ನ ಮನೆಗ್ ಕರ್ಕೊಂಡು ಹೋಗೋದಿಕ್ಕೆ ಬಂದಿದ್ದೀನಿ ಎಂದನು. ಅವನ ಮಾತು ಕೇಳಿ ಒಂದು ಕಡೆ ಆಶ್ಚರ್ಯ ಆದ್ರೆ ಇನ್ನೊಂದು ಕಡೆ ಖುಷಿಯಾಗಿತ್ತು ವರ್ಷಳಿಗೆ. ಹಾಗಂದ ಮಾತ್ರಕ್ಕೆ ಅವನು ಹೇಳಿದ ಮಾತನ್ನು ಮರ್ತಿದ್ದಾಳೆ ಅಂತ ಅಲ್ಲ. ವಾಟ್? ಏನ್ ಹೇಳ್ತಾ ಇದ್ಯಾ ವರುಣ್? ಅಂದ್ರೆ ನಿನಗೆ ಸತ್ಯ ಏನು ಅನ್ನೋದು ಗೊತ್ತಾಯ್ತಾ ಎಂದು ಆಶ್ಚರ್ಯದಿಂದ ಕೇಳಲು, ಹೌದು ವರ್ಷ, ಆ ತಾರಕ್ನ ಅಸಲಿ ಮುಖವಾಡ ಇವತ್ತು ವರುಣ್ನ ಮುಂದೆ ಕಳ್ಚಿಬಿತ್ತು. ವರುಣ್ಗೆ ಅವನ್ ಮಾಡಿರೋ ತಪ್ಪಿನ ಬಗ್ಗೆ ಅರಿವಾಗಿದೆ ಕಣೆ. ನೀನೆಷ್ಟು ಒಳ್ಳೆಯವಳು, ಹಾಗೇನೇ ಆ ತಾರಕ್ ಎಂಥ ಗುಳ್ಳೆ ನರಿ ಅಂತ ಅನ್ನೋದು ಕೂಡ ವರುಣ್ಗೆ ಗೊತ್ತಾಗಿದೆ. ಅದಕ್ಕೇನೆ ಅವನು ವಿಷಯ ತಿಳಿದ ತಕ್ಷಣ ನಿನ್ಹತ್ರ ಕ್ಷಮೆ ಕೇಳ್ಬೇಕು ಅಂತ ಬಂದಿದ್ದು ಎಂದು ಹೊರಗಡೆ ನಿಂತಿದ್ದ ಅವಳ ಗೆಳೆಯರೆಲ್ಲರೂ ಈಗ ಒಳಗೆ ಬಂದು ಅವಳಿಗೆ ಸತ್ಯ ಹೇಳಿದ್ರು. ಅವರ ಮಾತು ಕೇಳುತ್ತಾ ಅವಕ್ಕಾಗಿ ನಿಂತಿದ್ದಳು ವರ್ಷ. ಹೌದು ವರ್ಷ, ಅವರೆಲ್ಲ ಹೇಳ್ತಾ ಇರೋದು ನಿಜಾನೇ. ನೀನ್ಯಾಕೆ ನನ್ಹತ್ರ ಆ ಲೋಫರ್ನ ಬಗ್ಗೆ ವಿಷಯ ಹೇಳ್ದೆ ಮುಚ್ಚಿಟ್ಟೆ? ನೀನ್ ಅವತ್ತೇ ನನ್ಹತ್ರ ಹೇಳ್ತಾ ಇರ್ತಿದ್ರೆ ಇಷ್ಟೊಂದೆಲ್ಲ ರಾಮಾಯಣ ಆಗ್ತಾನೇ ಇರ್ಲಿಲ್ಲ. ಹಾಗೆ ನನ್ನ ನಿನ್ನ ಮಧ್ಯೆ ಬಿರುಕು ಕೂಡ ಬರ್ತಾ ಇರ್ಲಿಲ್ಲ. ನೀನೊಂದು ಮಾತ್ ಹೇಳ್ಬೇಕಾಗಿತ್ತು ನನ್ಗೆ. ಅವತ್ತೇ ಅವನನ್ನ ಹೂತ್ ಹಾಕಿ ಗೋರಿ ಕಟ್ಬಿಡ್ತಿದ್ದೆ. ಇವತ್ತು ನನಗೆ ಸಾರಿಕಾ ಬಂದು ಎಲ್ಲ ಸತ್ಯ ಹೇಳಿದ್ಮೇಲೇನೆ ಗೊತ್ತಾಗಿದ್ದು ಇದ್ರಲ್ಲಿ ನಿನ್ನ ತಪ್ಪು ಏನಿಲ್ಲ ಅಂತ. ನಾನು ಕೂಡ ದುಡುಕಿ ತಪ್ಪು ಮಾಡ್ಬಿಟ್ಟೆ. ಆ ತಾರಕ್ ಮಾತು ಕೇಳಿ ನಿನ್ಗೆ ಬಾಯಿಗೆ ಬಂದ ಹಾಗೆ ಬೈದು ಮನಸ್ಸಿಗೆ ನೋವು ಮಾಡ್ದೆ. ಅಷ್ಟು ಸಾಕಾಗಿಲ್ಲ ಅಂತ ನಿನ್ಗೆ ಹೊಡೆದ್ಬಿಟ್ಟೆ. ಅದಕ್ಕೆಲ್ಲ ಸೇರ್ಸಿ ಇವತ್ತು ನಿನ್ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ವರ್ಷ, ಕ್ಷಮಿಸ್ಬಿಡೆ. I am really sorry. ದಯವಿಟ್ಟು ಮತ್ತೆ ನನ್ ಜೊತೆ ಮನೆಗ್ ಬಂದ್ಬಿಡ್ ವರ್ಷ. ಅದಕ್ಕಿಂತ ಮುಂಚೆ ಒಂದೇ ಒಂದು ಸಲ ನನ್ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡೆ. ನೀನ್ ಹೀಗೆ ಇರೋದನ್ನ ನನ್ ಕೈಯಿಂದ ನೋಡೋದಿಕ್ಕೆ ಆಗ್ತಾ ಇಲ್ಲ ಎಂದ ವರುಣ್ ಈಗ ಕಣ್ಣೀರ್ ಹಾಕಲು ಶುರು ಮಾಡಿದ್ದನು. ಆದ್ರೆ ವರ್ಷ ಮಾತ್ರ ಈಗಲೂ ಅದೇ ನಿರ್ಭಾವುಕ ಮುಖ ಹೊತ್ತು ನಿಂತಿದ್ದಳು. ಕೊನೆಗೂ ನಿನ್ಗೆ ಸತ್ಯ ಗೊತ್ತಾಯ್ತಲ್ಲ, ನನಗೆ ಅಷ್ಟು ಸಾಕು. ಎಲ್ಲಿ ನಾನು ನಿನ್ನ ಕಣ್ಣಲ್ಲಿ ಕೆಟ್ಟವಳಾದೆ ಸತ್ತೋಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಕೊನೆಗೂ ಇದ್ರಲ್ಲಿ ನನ್ನ ಯಾವ ತಪ್ಪು ಕೂಡ ಇಲ್ಲ ಅಂತ ನಿನಗ್ ಗೊತ್ತಾಯ್ತಲ್ಲ ಎಂದವಳು ತಕ್ಷಣ ಶರಣ್ಯ ಬಳಿ ತಿರುಗಿ, ಶರು, ಸಾರಿಕಾನಿಗೆ ಹೇಗೆ ವಿಷಯ ಗೊತ್ತಾಗಿದ್ದು, ಅವಳಿಗೆ ಯಾರ್ ಹೇಳಿದ್ದು ಎಂದು ಆಶ್ಚರ್ಯದಿಂದ ಕೇಳಲು, ನಾನೇ ಹೇಳಿದ್ದು ವರ್ಷ, ನೀನು ಕಣ್ಣೀರ್ ಹಾಕ್ಕೊಂಡು ಒದ್ದಾಡೋದನ್ನ ನನ್ ಕೈಯಿಂದ ನೋಡೋದಿಕ್ಕೆ ಆಗ್ತಾ ಆಗ್ಲಿಲ್ಲ.
ಹೇಗಿದ್ರೂ ಅವಳಲ್ಲಿ ನೀನು ಈ ವಿಷಯನ ಹೇಳಲ್ಲ ಅಂತ ನನ್ಗೆ ಚೆನ್ನಾಗೇ ಗೊತ್ತಿತ್ತು. ಅದಕ್ಕೆ ನಾನೇ ನಿನ್ನೆ ಸಂಜೆ ಫೋನ್ ಮಾಡಿ ಹೇಳಿದ್ದು, ನೀನು ಸ್ನಾನಕ್ಕೆ ಹೋಗಿರ್ಬೇಕಾದ್ರೆ. ಅಂತೂ ಕೊನೆಗೂ ಎಲ್ಲಾನೂ ಸರಿ ಹೋಯ್ತಲ್ಲ, ಇಲ್ಲಿಗೆ ಎಲ್ಲ ಮುಗೀತು, ಈಗ ನೆಮ್ಮದಿಯಾಗ್ತಿದೆ ಎಂದ ಶರಣ್ಯಳ ಮಾತಿಗೆ ಯಾಂತ್ರಿಕವಾಗಿ ನಕ್ಕ ವರ್ಷ, ಮುಗೀತಾ? ಇಲ್ಲ ಶರು, ಈಗಿನ್ನೂ ಪ್ರಾರಂಭ ಆಗ್ತಾ ಇದೆ ಎಂದಳು. ಅವಳ ಮಾತು ಕೇಳಿ ಗೆಳೆಯರೆಲ್ಲ ಮುಖಾಮುಖ ನೋಡಿಕೊಂಡರೆ ವರುಣ್ ಮಾತ್ರ ಬರುತ್ತಿದ್ದ ಕಣ್ಣೀರನ್ನು ತನ್ನ ಶರ್ಟಿನಿಂದಲೇ ಒರೆಸಿಕೊಂಡು, ಏನ್ ಹೇಳ್ತಾ ಇದೀಯ ವರ್ಷ ನೀನು? ಈಗಿನ್ನೂ ಪ್ರಾರಂಭ ಆಗ್ತಾ ಇದೆ ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಸುಮ್ನೆ ಒಗಟೊಗಟಾಗಿ ಮಾತಾಡ್ಬೇಡ ವರ್ಷ, ನಡಿ ನನ್ ಜೊತೆ ಮನೆಗೆ ಬಾ, ನಿನ್ ಹತ್ರ ತುಂಬಾ ಮಾತಾಡಕ್ಕಿದೆ. ನೀನಿನ್ನೂ ನೋವು ಅನುಭವಿಸಿದ್ದು ಸಾಕು ನನ್ನಿಂದ, ಇನ್ನು ನಿನ್ಗೆ ಈ ಥರ ನೋವು ಕೊಡಲ್ಲ ನಾನು, ಬಾ ಮನೆಗ್ ಹೋಗೋಣ, ಅದೇನೋ ಹೇಳೋದಿದ್ರೂ ನಿನ್ ಮನೇಲ್ ಹೇಳು ಎಂದವನು ತಾನೇನೂ ತಪ್ಪೇ ಮಾಡಿಲ್ಲ, ಅವಳು ಕ್ಷಮಿಸಿಬಿಟ್ಟಿದ್ದಾಳೆ ಎಂದುಕೊಂಡು ಅವಳ ಕೈ ಹಿಡಿದು ಹೊರಡಲು ಮುಂದಾದನು. ತಕ್ಷಣ ಅವನ ಕೈಯಿಂದ ತನ್ನ ಕೈಯನ್ನು ಬಿರುಸಾಗಿ ಹಿಂದೆಳೆದುಕೊಂಡ ವರ್ಷ, ಕೈ ಬಿಡು ವರುಣ್, ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಯಾವ ಮನೆಗೆ? ನಾನ್ ಬರೋದಿಲ್ಲ ನಿನ್ ಮನೆಗೆ. ನಾನಿನ್ನೂ ನಿನ್ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಲೇ ಇಲ್ಲ. ಆಗ್ಲೇ ನನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋ ತನಕ ಬಂದ್ಬಿಟ್ಯಾ? ಮಧ್ಯರಾತ್ರಿ ಅಂತನೂ ನೋಡ್ದೆ ಒಂದು ಒಬ್ಬಂಟಿ ಹುಡುಗಿ ಅಂತ ಹಿಂದೆ ಮುಂದೆ ಯೋಚನೆ ಮಾಡ್ದೆ ನನ್ನನ್ನ ಮನೆಯಿಂದ ಹೊರಗಡೆ ಹಾಕ್ದಿಯಲ್ಲ, ಈಗ ನೀನು ಕರ್ದ ತಕ್ಷಣ ನಿನ್ನ ಮನೆಗೆ ನಾನ್ ಬರ್ಬೇಕಾ? ಏನಂತ ಅನ್ಕೊಂಡಿದ್ಯಾ ನನ್ನನ್ನ? ನೀನು ಬಾ ಅಂದಾಗ ಬರೋದಿಕ್ಕೆ, ಹೋಗು ಅಂದಾಗ ಹೋಗೋದಿಕ್ಕೆ ನಾನೇನು ನಿನ್ ಹೆಂಡತಿಯಲ್ಲ ಮಿಸ್ಟರ್ ವರುಣ್. ನಾನೀಗ ಕೂಡ ಅದೇ ಹಳೇ ವರ್ಷ. ನಾನವತ್ತು ನನ್ನದೇನೂ ತಪ್ಪಿಲ್ಲ ಅಂತ ನಿನ್ ಕಾಲಿಗ್ ಬಿದ್ದು ಕೇಳ್ಕೊಂಡೆ. ಆದ್ರೆ ಕೇಳ್ದ್ಯಾ ನೀನು ನನ್ ಮಾತನ್ನ? ಈಗ ನೀನು ದಿಢೀರಾಗಿ ಮನೆಗೆ ಬಾ ಅಂತ ಕರೆದ್ರೆ ನಾನ್ ಯಾಕೆ ಹೇಳು ಬರ್ಬೇಕು? ಬರಲ್ಲ ನಾನು, ಇಲ್ಲೇ ಇರ್ತೀನಿ, ಇದೇ ನನ್ ಮನೆ, ಶರು ಜೊತೆನೇ ಇರ್ತೀನಿ. ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ ಅಂತ ಅವತ್ತಂದವನ್ ನೀನೇ ಅಲ್ವಾ? ಮತ್ತೆ ಹೇಗೆ ಬರ್ಲಿ ನಾನಾ ಮನೆಗೆ? ಒಂದ್ವೇಳೆ ಹಾಗೇನಾದ್ರೂ ಬಂದ್ರೆ ನೀನವತ್ತು ನನ್ಗೆ ಒಂದು ದೊಡ್ಡ ಬಿರುದು ಕೊಟ್ಟಿದ್ದೆ ಅಲ್ವಾ? ಹೋ ಸಾರಿ, ನಿನಗೆ ಮರ್ತಿರ್ಬಹುದು, ಆದ್ರೆ ನನ್ಗೆ ಮರ್ತಿಲ್ಲ. ನೀನವತ್ತೇನ್ ಹೇಳ್ದೆ? ನನ್ನನ್ನ ವೇಷಿ ಅಂತ ಹೇಳಿಲ್ವಾ? ಈಗ ನಾನು ನಿನ್ನ ಮನೆಗೆ ಬಂದ್ರೆ ಆ ಮಾತು ನಿಜ ಆಗಲ್ವಾ ಮಿಸ್ಟರ್ ವರುಣ್ ಎಂದು ಹೇಳಿದವಳ ಧ್ವನಿ ಗದ್ಗದಿತವಾಗಿತ್ತು. ಆದ್ರೆ ಅವಳ ಮಾತು ಕೇಳಿ ಅಲ್ಲಿದ್ದ ಎಲ್ಲರಿಗೂ ಶಾಕ್ ಆಗಿತ್ತು. ವರುಣಂತೂ ದಂಗಾಗ್ ಹೋಗಿದ್ದ. ಇದೇ ಮೊದಲನೇ ಬಾರಿಗೆ ಅವನು ಹಾಗೆ ಮಾತಾಡಿದನ್ನ ಕೇಳಿ. ಆದ್ರೆ ಅವನಿಗೆ ಈಗ ಆ ಪದ ಬಳಸಿದ್ದು ತಪ್ಪಾಗಿ ಹೋಯಿತು ಅನಿಸಿತ್ತು. ಆ ಪದ ಬಳಸಿದ ಪರಿಣಾಮವೇ ಇದು ಎಂದು ಅರಿವಾಗಿತ್ತು ಅವನಿಗೆ. ವರ್ಷ, ಏನ್ ಹೇಳ್ತಾ ಇದೀಯಾ ನೀನು? ನೋಡು, ಹೌದು, ನಾನು ಆಗೆಲ್ಲ ಮಾತಾಡ್ಬಾರ್ದಿತ್ತು, ಅದು ತಪ್ಪೇ. ಆದ್ರೆ ಸಾರಿ ಕೇಳ್ತಾ ಇದ್ದೀನಿ ತಾನೆ, ಮತ್ಯಾಕೆ ಪದೇ ಪದೇ ಅದನ್ನೇ ಹೇಳ್ತಾ ಇದೀಯಾ? ಆಗಿರೋದೆಲ್ಲ ಮರ್ತ್ಬಿಡು ವರ್ಷ ಎಂದನು ವರುಣ್. ಆದ್ರೆ ಅವನ ಮಾತು ಕೇಳಿ ಕೆರಳಿದ ವರ್ಷ, ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಮಿಸ್ಟರ್ ವರುಣ್. ಏನು ಏನಂದೆ ನೀನು? ಆಗಿದ್ದೆಲ್ಲ ಮರ್ತ್ಬಿಡು ಅಂತಾನಾ? ಅದೆಷ್ಟೊಂದು ಸುಲಭವಾಗಿ ಹೇಳಿದೆಯಲ್ಲ ಮರ್ತ್ಬಿಡು ಅಂತ.
ಮರ್ತ್ಬಿಡು ಅಂತ ಹೇಳೋದಿಕ್ಕೆ ನಿನಗೆ ಈಸಿ ವರುಣ್, ಆದ್ರೆ ಒಂದ್ಸಲ ಯೋಚನೆ ಮಾಡು. ನೀನಾಡಿದ ಮಾತೆಲ್ಲ ಅಷ್ಟು ಬೇಗ ಮರ್ತ್ಬಿಡುವಂಥದ್ದಾ? ನೀನದೆಲ್ಲ ಮರ್ತ್ರೂ ನಾನು ಮರೆಯಲ್ಲ. ನೋಡು, ನಾನು ನಿನ್ನನ್ನ ಕ್ಷಮಿಸಿದ್ದೀನಿ. ಹಾಗಂತ ಹೇಳಿ ನಿನ್ ಮನೆಗೆ ಬರ್ತೀನಿ ಅಂತ ಅನ್ಕೋಬೇಡ ನೀನು. ನಾನಿಲ್ಲಿಂದ ಮತ್ತೆ ಬರೋದು ಕೋರ್ಟ್ಗೇನೆ. I mean divorce paper ಪಡ್ಕೊಳ್ಳುವಾಗ. ನೀನೇ ಹೇಳ್ದಿಯಲ್ಲ, ಇನ್ ಎರಡೇ ಎರಡು ವಾರದಲ್ಲಿ ಡೈವೋರ್ಸ್ ಪೇಪರ್ನ ನಿನ್ ಮುಖಕ್ಕೆ ಬಿಸಾಕ್ತೀನಿ ಅಂತ ಎಂದ ವರ್ಷಳ ಮಾತು ಇನ್ನೂ ಪೂರ್ತಿಯಾಗಿಲ್ಲ. ಆವತ್ತು ನಾನು ನಿನ್ನಲ್ಲಿ ಅದೆಷ್ಟು ಬೇಡ್ಕೊಂಡೆ, ಕಾಲ್ ಹಿಡ್ಕೊಂಡೆ, ಕಣ್ಣೀರ್ ಹಾಕ್ದೆ, ಆದ್ರೆ ಏನೂ ಯೂಸ್ ಆಗಿಲ್ಲ. ನೀನ್ ಮಾತ್ರ ನನ್ನನ್ನ ನಂಬ್ಲೇ ಇಲ್ಲ. ಕಡೆಪಕ್ಷ ಆ ತಾರಕ್ ಮಾತಿನ ಮೇಲೆ ಇದ್ದ ನಂಬಿಕೆ ನಿನ್ನ ಮೇಲೆ ಇರ್ಲಿಲ್ಲ. ನೀನು ನನ್ನನ್ನ ಪ್ರತೀ ಸಲ ಕೂಡ ಚುಚ್ಚಿ ಚುಚ್ಚಿ ಮಾತಾಡ್ಬೇಕಾದ್ರೆ ನನ್ಗೆ ಎಷ್ಟೊಂದು ನೋವಾಗಿರಬೇಡ ಅಂತ ಯೋಚನೆ ಮಾಡ್ದಿಯ ವರುಣ್. ಇವತ್ತು ನಾನು ಇಷ್ಟು ಸ್ವಲ್ಪ ಹೇಳಿದ್ದಕ್ಕೇನೆ ಹೀಗೆಲ್ಲ ಹೇಳ್ಬೇಡ, ಮನಸ್ಸಿಗೆ ನೋವಾಗುತ್ತೆ ಅಂತೀಯಲ್ಲ. ಹಾಗಾದ್ರೆ ನೀನವತ್ತು ಬಾಯಿಗೆ ಬಂದ ಹಾಗೆ ಹೇಳ್ಬೇಕಾದ್ರೆ ನನಗೆ ಎಷ್ಟೊಂದು ನೋವಾಗಿರಬೇಡ? ನನ್ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳೋ ವ್ಯವಧಾನ ಕೂಡ ನಿನ್ಗಿರ್ಲಿಲ್ಲ. ಕಡೆಪಕ್ಷ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಂಡು ಮೇಲೆ ನಿರ್ಧಾರಕ್ಕೆ ಬರ್ತೀನಿ ಅನ್ನೋ ಸಾಮಾನ್ಯ ಜ್ಞಾನ ಕೂಡ ನಿನಗೆ ಬರ್ಲಿಲ್ಲ. ಬರೀ ಕಣ್ಣಿಗೆ ಕಂಡಿದ್ದಮ್ಮ ಸತ್ಯ ಅಂತ ನಂಬಿಟ್ಟೆ. ಅದಕ್ಕೇನೆ ವರುಣ್ ಹೇಳೋದು, ದೊಡ್ಡವರು ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ. ಆದ್ರೆ ಅಷ್ಟೊಂದು ಪೇಷನ್ಸ್ ನಿನ್ಗಿಲ್ಲ ಅನ್ನೋದು ನನ್ಗೆ ಅವತ್ತೇ ಗೊತ್ತಾಗಿದೆ. ಅವತ್ತು ನಿನ್ನ ಬಾಯಲ್ಲಿ ಬಂದ ಒಂದೊಂದು ಮಾತು ಕೂಡ ಮುತ್ತು. ಎಂಥ ಮಾತು ಅಂದೆ ನೀನು? ಅದನ್ನೇನಾದ್ರೂ ನಿನ್ನನ್ನತ್ತ ಅಮ್ಮ ಕೇಳಿಸ್ಕೊಳ್ತಾ ಇರ್ತಿದ್ರೆ ಅವರ ಜೀವನ ಸಾರ್ಥಕ ಅಂತ ಅನಿಸ್ಬಿಡ್ತಿತ್ತ ಅವರಿಗೆ. ಮಗನ ಬಾಯಲ್ಲಿ ಎಂತೆಲ್ಲ ಮಾತು ಬರುತ್ತೆ ಅಂತ ಕೇಳಿ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. ಕೆಲವೊಂದು ಸಲ ದೇಹಕ್ಕೆ ಆಗಿರೋ ಗಾಯನ ಬೇಕಾದ್ರೂ ಮರಿಬಹುದು, ಆದ್ರೆ ಮನಸ್ಸಿಗೆ ಆಗಿರೋ ಗಾಯನ ಮರೆಯೋದಿಕ್ಕೆ ಆಗಲ್ಲ. ಈಗ ಕೂಡ ನಾನು ನಿನ್ನನ್ನ ಕ್ಷಮಿಸಿದ್ದೀನಿ ಅಂತ ಅಂದ ಮಾತ್ರಕ್ಕೆ ನಿನ್ನನ್ನ ನಂಬಿ ಮತ್ತೆ ಮುಂಚಿನ ತರಹ ನಿನ್ನ ಜೊತೆ ಇರ್ತೀನಿ ಅಂತ ಮಾತ್ರ ಅನ್ಕೋಬೇಡ ನೀನು. ನಾನು ನಡತೆಗೆಟ್ಟವಳು, ನೀನು ಸಭ್ಯಸ್ಥ. ಹಾಗಿರ್ಬೇಕಾದ್ರೆ ಈ ನಡತೆಗೆಟ್ಟವಳು ನಿನ್ನ ಮನೆಗೆ ನಿನ್ನ ಜೊತೆ ಬಂದ್ರೆ ನಿನ್ನ ಮನೆ ಮರ್ಯಾದೆ ಏನಾಗ್ಬೇಡು ಹೇಳು ಎಂದವಳ ಮಾತಿನಲ್ಲಿದ್ದದ್ದು ನೋವು ಭರಿತ ವ್ಯಂಗ್ಯ. ಅವಳ ಮಾತು ಕೇಳಿ ಕಿವಿ ಮುಚ್ಚಿಕೊಂಡ ವರುಣ್, "Stop it Varsha, please stop it. ದಯವಿಟ್ಟು ಆ ಪದನ ಮತ್ತೆ ಮತ್ತೆ ಹೇಳ್ಬೇಡ, ನನಗೆ ಕೇಳಿಸ್ಕೊಳ್ಳೋದಿಕ್ಕೆ ಕಷ್ಟ ಆಗುತ್ತೆ. ನನ್ನ ತಪ್ಪಿನ ಅರಿವು ನನಗಾಗಿದೆ ವರ್ಷ, ಪ್ಲೀಸ್ ನನ್ನನ್ನ ಕ್ಷಮಿಸಿ ನನ್ ಜೊತೆ ಮನೆಗೆ ಬರುವ ಮನಸ್ಸು ಮಾಡು. ನಿನಗೆ ದಮ್ಮಯ್ಯ ಅಂತೀನಿ, ಪ್ಲೀಸ್ ಕಣೆ, ನಿನ್ನನ್ನ ಬಿಟ್ಟಿರುವ ಶಕ್ತಿ ನನಗಿಲ್ಲ. ಈ ಎರಡು ದಿನದಲ್ಲಿ ನೀನಿಲ್ದೆ ನಾನು ನರಕ ಅನುಭವಿಸ್ಬಿಟ್ಟಿದ್ದೀನಿ. ದಯವಿಟ್ಟು ಇದೊಂದು ಸಲ ನನ್ನನ್ನ ಕ್ಷಮಿಸಿ ನನ್ ಜೊತೆ ಮನೆಗ್ ಬಂದ್ಬಿಡು, ನನ್ ಕೈಯಿಂದ ಇನ್ನಾಗಲ್ಲ ಎಂದು ಹೇಳಿ ಅವಳ ಕಾಲಬುಡಕ್ಕೆ ಕುಸಿದ ಬಿದ್ದನು ವರುಣ್. ಇದೇನ್ ವರುಣ್, ಏನ್ ಮಾಡ್ತಾ ಇದೀಯ ನೀನು? ನೋಡು, ನನ್ ಕಾಲ್ಬುಡ್ದಿಂದ ಮೊದ್ಲು ಎದ್ದೇಳು. ನೀನ್ ಎಷ್ಟೇ ಅತ್ರೋ ಕರ್ದ್ರೂ ನನ್ ಮನಸ್ ಚೇಂಜ್ ಆಗಲ್ಲ. ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು ಎಂದು ಹೇಳಿದವಳು ಅವನು ಕುಸಿದು ಬಿದ್ದ ಜಾಗದಿಂದ ಸ್ವಲ್ಪ ದೂರ ಬಂದು ನಿಂತಳು.
ಇಲ್ಲ ವರ್ಷ, ನಾನು ಹೋಗೋದಾದ್ರೆ ನಿನ್ನನ್ನ ಜೊತೆಗೇನೆ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ನಾನು ಮನೆಗೆ ಹೋಗಲ್ಲ. Please Varsha, try to understand. ನಾಳೆ ಡ್ಯಾಡಿ ಕೂಡ ಡೆಲ್ಹಿಯಿಂದ ಬಿಸ್ನೆಸ್ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅವರು ಮನೆಗೆ ಬಂದಾಗ ನೀನೆಲ್ಲಿ ಅಂತ ಕೇಳಿದ್ರೆ ನಾನೇನಂತ ಹೇಳಲಿ? ಪ್ಲೀಸ್ ಕಣೆ, ಅದಕ್ಕಾದ್ರೂ ನನ್ ಜೊತೆ ಬಾರೆ ಎಂದು ಕಣ್ಣೀರ್ ಹಾಕಿದನು ವರುಣ್. ಹೋ, ಹಾಗಿದ್ರೆ ನೀನು ನಾಳೆ ಮಾವ ಮನೆಗೆ ಬರ್ತಾರೆ ಅನ್ನೋ ಕಾರಣಕ್ಕೆ ನನ್ನನ್ನ ಕರ್ಕೊಂಡು ಹೋಗೋದಿಕ್ಕೆ ಬಂದಿದೀಯಾ? ಬರ್ಲಿ ಬಿಡು, ಅವರಿಗೂ ಗೊತ್ತಾಗ್ಲಿ ಅವರ ಸೊಸೆ ನಡತೆಗೆಟ್ಟವಳು ಒಬ್ಬ ವೇಶ್ಯೆ ಅಂತ ಎಂದು ಕಟುವಾಗಿ ನುಡಿದು ಬಿಟ್ಟಳು ವರ್ಷ. ಅವಳ ಕೂಗಾಟ ನಡುವೆ ವರುಣ್ನ ಗೋಳಾಟ ನೋಡಿ ಅವರ ಗೆಳೆಯರಿಗೆ ಮರುಕ ಆಗಿತ್ತು. ವರ್ಷರ ಬಳಿ ಬಂದ ಶರಣ್ಯ, ವಿದ್ಯಾ, ರಚನಾ ಎಲ್ಲರೂ ಅವಳ ಭುಜ ಹೆಗಲು ಬಳಸಿ, ಪಾಪ ಕಣೆ ಅವನು ಅಷ್ಟೊಂದು ಕೇಳಿಕೊಳ್ತಾ ಇದ್ದಾನೆ, ಒಪ್ಕೊಳ್ಳೆ, ಹೋಗಿ ಅವನ್ ಜೊತೆ ಮನೆಗೆ, ಅವನನ್ನ ಕ್ಷಮಿಸ್ಬಿಡೆ, ಏನೋ ಕೆಟ್ಟ ಘಳಿಗೆ ನಡಿಬಾರ್ದು ನಡೀತು, ಹಾಗಂತ ಹೇಳಿ ಅದನ್ನೇ ಇಟ್ಕೊಂಡು ಕೂರೋಕೆ ಆಗತ್ತಾ ಹೇಳು? ಅವನಿಗೆ ಈಗ ಅವನ ತಪ್ಪು ಗೊತ್ತಾಗಿದೆ ಕಣೆ, ನಿಜ ಏನು ಅಂತ ಗೊತ್ತಾದ್ಮೇಲೆ ಅವನು ಕುಗ್ಗಿ ಹೋಗಿದ್ದ. ಅಲ್ಲಿಂದ ನಿನ್ನನ್ನ ಈಗ್ಲೇ ನೋಡ್ಬೇಕು ಅಂತ ಹೇಳಿ ಇಲ್ಲಿಗೆ ಓಡೋಡಿ ಬಂದ ಕಣೆ, ಪ್ಲೀಸ್ ಒಪ್ಕೊಂಡು ಅವನ್ ಜೊತೆ ಹೋಗೆ ಎಂದು ಅವರೆಲ್ಲ ಬಗೆ ಬಗೆಯಾಗಿ ಹೇಳಿದರೂ ಕೂಡ ಅವಳ ಮನಸ್ಸು ಕರಗಲಿಲ್ಲ. ಇಲ್ಲ, ನಾನು ಹೋಗಲ್ಲ ಅಂದ ಮೇಲೆ ಹೋಗಲ್ಲ. ನಾನು ವರ್ಷ ಯಾರು ಹೇಳು, ಮುಂಚೆ ಇದ್ನಲ್ಲ ಅದೇ ವರ್ಷ. ಒಂದು ಸಲ ನಾನು ಡಿಸೈಡ್ ಮಾಡಿದ್ಮೇಲೆ ಮತ್ತೆ ಅದನ್ನ ಚೇಂಜ್ ಮಾಡೋಕೇನೆ ಹೋಗಲ್ಲ. ನೋಡಿ ಮಿಸ್ಟರ್ ವರುಣ್, ನಿಮ್ಮನ್ನ ಕ್ಷಮಿಸಿದ್ದೀನಿ, ಈಗ ಇಲ್ಲಿಂದ ಹೋಗ್ಬಹುದು. ಪ್ಲೀಸ್ ಇಲ್ಲಿಂದ ಹೋಗ್ಬಿಡಿ. ನೀವು ಇಲ್ಲಿಂದ ಹೋದ್ರೆ ನನಗೂ ಒಳ್ಳೇದು, ನಿಮಗೂ ಒಳ್ಳೇದು. ಯಾಕಂದ್ರೆ ಮುಂದೊಂದು ದಿನ ತಾರಕ್ನಂತ ಪರಿಸ್ಥಿತಿ ಎದುರಾದಾಗ ನೀವು ನನ್ನನ್ನ ಮಧ್ಯರಾತ್ರಿ ಮನೆಯಿಂದ ಹೊರಗೆ ಹಾಕಲ್ಲ ಅನ್ನೋದಿಕ್ಕೆ ಏನ್ ಗ್ಯಾರಂಟಿ ಹೇಳಿ? ಅದಕ್ಕೋಸ್ಕರ ನೀವು ಇಲ್ಲಿಂದ ಹೋದೇ ವಾಸಿ. ಹಾಗೆ ನಾನು ನಿಮ್ಮ ಮನೆಗೆ ಬರದೇ ಇದ್ರೇನೆ ಒಳ್ಳೇದು. ಮಾವನಿಗೆ ನೀನೇನಾದ್ರೂ ಹೇಳಿ ಮ್ಯಾನೇಜ್ ಮಾಡು, ಈಗ ಇಲ್ಲಿಂದ ಹೊರಡು ಎಂದಳು ವರ್ಷ. ಆದ್ರೆ ಅವಳ ಮಾತಿಗೆ ಒಪ್ಪದ ವರುಣ್ ಅವಳನ್ನು ಬಿಗಿಯಾಗಿ ಅಪ್ಪಿದವನು, ವರ್ಷ ಪ್ಲೀಸ್ ಕಣೆ, ನನ್ನನ್ನ ಬಿಟ್ಟು ಹೋಗೋ ಮಾತೆಲ್ಲ ಆಡ್ಬೇಡ, ದಯವಿಟ್ಟು ನನ್ನಿಂದ ದೂರ ಇರೋದಕ್ಕೆ ನೋಡ್ಬೇಡ. ನಾನು ಹೇಳಿದ್ದಲ್ಲ ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ ಅಂತ, ಅದಕ್ಕೆ ಪಶ್ಚಾತ್ತಾಪನೂ ಪಡ್ತಾ ಇದ್ದೀನಿ ತಾನೆ, ಮತ್ಯಾಕೆ ಹಠ ಮಾಡ್ತಾ ಇದೀಯಾ? ತಪ್ಪು ಮಾಡೋದು ಸಹಜ ತಾನೆ, ಅದನ್ನ ತಿದ್ದಿ ನಡೀತಾ ಇದ್ದೀನಲ್ವಾ ನಾನು, ಮತ್ಯಾಕೆ ನನ್ ಜೊತೆ ಬರೋದಕ್ಕೆ ನೀನು?